ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಪುರಾಣಗಳ ಪ್ರಕಾರ ಶಿವನೆಂದ್ರೆ ಲಯಕಾರಕ. ಯಾವ ವಸ್ತುವಿಗೆ ಆಗಲಿ ಜೀವಿಗೆ ಆಗಲಿ ಲಯ ಅತಿ ಮುಖ್ಯವಾದದ್ದು. ಜನ್ಮ ಬಾಧೆಗಳಿಂದ ವಿಮುಕ್ತಿಯನ್ನು ನೀಡುವುದು ಪರಶಿವನ ಪ್ರಥಮ ಕಾರ್ಯ. ಆದ್ದರಿಂದಲೇ ಶೈವ ಕ್ಷೇತ್ರವನ್ನ ಮೋಕ್ಷ ಕ್ಷೇತ್ರ ಅಂತಲೂ ಕರೆಯಲಾಗುತ್ತೆ. ನಮ್ಮ ಭಾರತದಲ್ಲಿ ಶೈವ ಧರ್ಮಕ್ಕೆ ಸಂಬಂಧಿಸಿದಂತೆ ಅನೇಕ ದೇವಾಲಯಗಳು ಇರೋದನ್ನ ಕಾಣಬಹುದು. ಅಂತಹ ಪರಮ ಪವಿತ್ರ ಪುಣ್ಯಕ್ಷೇತ್ರಗಳ ಪೈಕಿ ಇಂದಿನ ಸಂಚಿಕೆಯಲ್ಲಿ ವಿವರಿಸುವ ದೇಗುಲ ಕೂಡ ಒಂದು. ಇದು ಸಾಕ್ಷಾತ್ ಶಿವನಿಗೆ ಸಮರ್ಪಿತವಾದ ದೇಗುಲವಾಗಿದ್ದು ಪುರಾಣ ಕತೆಗಳನ್ನು ಹೊತ್ತು ನಿಂತಿದೆ. ಸಾಲದಕ್ಕೆ ಈ ದೇವಾಲಯದ ನಿರ್ಮಾಣದ ಹಿಂದಿನ ಕಥಾನಕವನ್ನ ಕೇಳಿದರಂತೂ ನಿಜಕ್ಕೂ ಕುತೂಹಲವನ್ನ ಮೂಡಿಸುತ್ತೆ. ಅಷ್ಟಕ್ಕೂ ಆ ದೇವಾಲಯದಲ್ಲಿ ಒಮ್ಮೆ ಭಕ್ತಿಯಿಂದ ಪ್ರಾರ್ಥಿಸಿದ್ದೇ ಆದಲ್ಲಿ ಶಿವನ ಕೃಪಕಟಾಕ್ಷದ ಜೊತೆಗೆ ಮೋಕ್ಷ ಲಭಿಸುವುದೆಂಬ ನಂಬಿಕೆ ಭಕ್ತರಲ್ಲಿದೆ. ಈಗಾಗಲೇ ಈ ದೇವಾಲಯದ ಶಕ್ತಿಯ ಬಗ್ಗೆ ಹಾಗೂ ಪವಾಡದ ಬಗ್ಗೆ ಅಂತಾರಾಷ್ಟ್ರೀಯ ಖಾಸಗಿ ವಾಹಿನಿಗಳು ಡಾಕ್ಯುಮೆಂಟರಿ ಮಾಡಿವೆ. ಅಲ್ಲದೆ ಇಂದಿಗೂ ರಹಸ್ಯವನ್ನ ಹೊತ್ತು ನಿಂತಿದೆ ಈ ದೇವಾಲಯ. ಅಷ್ಟಕ್ಕೂ ಆ ದೇವಾಲಯವಾದರೂ ಯಾವುದು, ಇರೋದಾದರೂ ಎಲ್ಲಿ, ಈ ದೇವಾಲಯದ ಐತಿಹ್ಯ ಎಂಥದ್ದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶಿವನಿಗೆ ಸಮರ್ಪಿತವಾದ ಈ ದೇವಾಲಯದಲ್ಲಿ 5 ಲಿಂಗಗಳಿಗೆ 5 ವಿಭಿನ್ನವಾದ ಹೆಸರುಗಳಿಂದ ಕರೆದು ಆರಾಧಿಸ್ತಾರೆ. ಈ ದೇವಾಲಯ ಇರೋದು ನಮ್ಮ ಹೆಮ್ಮೆಯ ರಾಜಧಾನಿ ಬೆಂಗಳೂರಿನಲ್ಲಿ. ಇದನ್ನ ಶ್ರೀ ಸೋಮೇಶ್ವರ ದೇವಾಲಯ ಅಂತಲೂ ಕರೀತಾರೆ. ಅಲ್ಲದೆ ಇದಿರೋದು ಬೆಂಗಳೂರಿನ ಹೃದಯ ಭಾಗವಾದ ಪುರಾತನ ಹಲಸೂರಿನಲ್ಲಿ. ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯವು ಕಲಿಯುಗ ಆರಂಭಕ್ಕಿಂತಲೂ ಮುಂಚಿನದು ಅಂತ ಹೇಳ್ತಾರೆ. ಮಹಿಮಾನ್ವಿತವಾದ ಈ ದೇವಾಲಯವನ್ನ ದರ್ಶಿಸಿದರೆ ಮೋಕ್ಷ ಲಭಿಸುತ್ತದೆ ಎಂಬುದು ಹಿಂದೂ ಭಕ್ತರ ನಂಬಿಕೆ. ಮೊದಲಿಗೆ ಹಲಸೂರಿನ ಐತಿಹ್ಯವನ್ನೊಮ್ಮೆ ಗಮನಿಸಿದಾಗ ಬೆಂಗಳೂರು ನಗರದ ಪೂರ್ವ ಭಾಗದಲ್ಲಿರುವ ಹಲಸೂರು ಹಳೆ ಬೆಂಗಳೂರಿನ ಪ್ರದೇಶಗಳಲ್ಲಿ ಒಂದು. ಹಲಸೂರು, ದೊಮ್ಮಲೂರು, ಇಂದಿರಾನಗರ, ಎಂಜಿ ರಸ್ತೆ ಹಾಗೂ ಬೈಯಪ್ಪನ ಹಳ್ಳಿಗಳಿಂದ ಸುತ್ತುವರೆದಿರುವಂಥ ಏರಿಯಾ ಇದು. ಹಲವಾರು ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಹಲಸೂರು ಮೊದಲನೇ ಕೆಂಪೇಗೌಡರಿಗೆ ವಿಜಯನಗರದ ಅರಸರು ಬಳುವಳಿಯಾಗಿ ನೀಡ್ತಾರೆ. ಬೆಂಗಳೂರಿನ ಅತಿ ದೊಡ್ಡ ಕೆರೆಗಳಲ್ಲಿ ಒಂದಾದ ಹಲಸೂರು ಕೆರೆಯನ್ನ ಎರಡನೇ ಕೆಂಪೇಗೌಡರು ನಿರ್ಮಿಸ್ತಾರೆ ಮತ್ತು ಬೆಂಗಳೂರಿನ ಗೌಡ ರಾಜರು ನಿರ್ಮಿಸಿದ ಕೆರೆಗಳಲ್ಲಿ ಇಂದಿಗೂ ಬದುಕುಳಿದಿರುವ ಕೆರೆ ಇದಾಗಿದೆ. ಮೊದಲ ಬ್ರಿಟಿಷ್ ಸೇನಾ ನಿಲ್ದಾಣವು 1807ರಲ್ಲಿ ಹಲಸೂರಿನಲ್ಲಿ ಸ್ಥಾಪನೆಯಾಗತ್ತೆ. ಹಲಸೂರು ಕೆರೆಯ ಬಳಿ ಒಂದು ದೊಡ್ಡ ಹಲಸಿನ ಹಣ್ಣಿನ ತೋಟವಿತ್ತು. ಹಾಗಾಗಿ ಆ ಪ್ರದೇಶಕ್ಕೆ ಹಲಸೂರು ಎಂಬ ಹೆಸರು ಬಂತು ಎಂಬುದು ವಾಡಿಕೆ.
ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ಹಲಸೂರು ಎಂಬ ಹೆಸರು ಆಂಗ್ಲೀಕೃತಗೊಳಿಸಲ್ಪಟ್ಟಿತ್ತು. ಅಲ್ಲದೆ ಹಲಸೂರಿಗೆ ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಕಲಿಯುಗಕ್ಕಿಂತಲೂ ಮುಂಚೆ ಈ ದೇವಾಲಯದ ಪ್ರದೇಶದಲ್ಲಿ ಓರ್ವ ಋಷಿಯ ಆಶ್ರಮವಿತ್ತಂತೆ. ಆ ಮಹರ್ಷಿಯು ತನ್ನ ಶಿಷ್ಯರೊಂದಿಗೆ ಸ್ವಯಂಭೂ ಆಗಿ ನೆಲೆಸಿದ್ದ ಶಿವಲಿಂಗವನ್ನ ದಿನನಿತ್ಯವೂ ಆರಾಧಿಸುತ್ತಿದ್ದರಂತೆ. ಕಾಲಕ್ರಮೇಣ ಆ ಶಿವಲಿಂಗವು ಭೂಗರ್ಭದಲ್ಲಿ ಮುಚ್ಚಿ ಹೋಗಿತ್ತು. ತದನಂತರ ಆ ಪ್ರದೇಶ ದಟ್ಟಾರಣ್ಯವಾಗಿ ಮಾರ್ಪಟ್ಟಿತ್ತು. ಹೀಗೆ ಅದೆಷ್ಟು ವರ್ಷಗಳು ಸಂದವು. ಇತ್ತ ಜನಸಂದಣಿಯು ಕಾಲಕ್ರಮೇಣವಾಗಿ ಕಣ್ಮರೆಯಾಗಿತ್ತು. ಈ ಶಿವಲಿಂಗಕ್ಕೆ ಭೂದೇವಿಯ ಗರ್ಭವೇ ವಾಸಸ್ಥಾನವಾಗಿತ್ತು. ಆದರೆ ಆ ಸ್ವಯಂಭೂ ಲಿಂಗದ ಶಕ್ತಿ ಮಾತ್ರ ಕುಂದಿರಲಿಲ್ಲ. ಹೀಗೆ ಅದು 13ನೇ ಶತಮಾನದ ಅಂತ್ಯ. ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ತಂದೆ ಜಯಪ್ಪಗೌಡರು ಆ ಪ್ರದೇಶಕ್ಕೆ ಬೇಟೆಗೆಂದು ಹೊರಟರಂತೆ. ಬೇಟೆಯಿಂದಾಗಿ ಬಳಲಿದ್ದ ಜಯಪ್ಪಗೌಡರು ವಿಶ್ರಾಂತಿ ಪಡೆಯುವ ಸಲುವಾಗಿ ಹಲಸಿನ ಮರದ ಕೆಳಗೆ ಸ್ವಲ್ಪ ಕಾಲದವರೆಗೆ ಮಲಗ್ತಾರೆ. ಆ ಸಮಯದಲ್ಲಿ ಪರಮೇಶ್ವರನು ಕನಸಿನಲ್ಲಿ ಬಂದು, ತಾನು ಈ ಭೂಗರ್ಭದಲ್ಲಿ ಶಿವಲಿಂಗವಾಗಿ ನೆಲೆಸಿದ್ದೇನೆ, ಶಿವಲಿಂಗವನ್ನ ಹೊರತೆಗೆದು ದೇವಾಲಯವನ್ನ ನಿರ್ಮಾಣ ಮಾಡು, ನನ್ನನ್ನ ಪ್ರತಿಷ್ಠಾಪಿಸುವುದಕ್ಕೆ, ನನಗೊಂದು ಸೂರು ನಿರ್ಮಿಸುವುದಕ್ಕೆ ಬೇಕಾದಂತಹ ನಿಧಿಯು ನನ್ನೊಂದಿಗಿದೆ, ಅದನ್ನ ನೀನೇ ಹೊರತೆಗೆಯಬೇಕೆಂದು ಸೂಚಿಸ್ತಾನೆ. ಇದಕ್ಕೆ ಸಂತೋಷವಾಗಿ ಒಪ್ಪಿದ ಜಯಪ್ಪ ಗೌಡರು ಶಿವಲಿಂಗವನ್ನ ಭೂಗರ್ಭದಿಂದ ಹೊರತೆಗೆದು ದೇವಾಲಯವೊಂದನ್ನ ನಿರ್ಮಾಣ ಮಾಡ್ತಾರೆ. ಅಷ್ಟೇ ಅಲ್ಲದೆ ಆ ಶಿವಲಿಂಗಕ್ಕೆ ಸೋಮೇಶ್ವರನೆಂದು ಹೆಸರಿಸಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆರಾಧಿಸ್ತಾರೆ. ತದನಂತರದ ದಿನಗಳಲ್ಲಿ ಸೋಮೇಶ್ವರನನ್ನ ಆರಾಧಿಸಿದ ಭಕ್ತರು ದೇವಾಲಯದ ಪ್ರಾಂಗಣದಲ್ಲಿ ಅರುಣಾಚಲೇಶ್ವರ, ಭೀಮೇಶ್ವರ, ನಂಜುಂಡೇಶ್ವರ, ಚಂದ್ರಮೌಳೀಶ್ವರ ಲಿಂಗಗಳನ್ನು ಪ್ರತಿಷ್ಠಾಪಿಸ್ತಾರೆ. ಹೀಗೆ ಒಂದೇ ದೇವಾಲಯದಲ್ಲಿ 5 ವಿಭಿನ್ನ ಹೆಸರಿನ ಶಿವಲಿಂಗವನ್ನು ಕಾಣಬಹುದು. ಇದೀಗ ಪ್ರಸ್ತುತ ಹಲಸೂರು ಸೋಮೇಶ್ವರ ದೇವಾಲಯ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಸೋಮೇಶ್ವರ ದೇವಾಲಯದ ಅಭಿವೃದ್ಧಿಗಾಗಿ ಚೋಳರು, ವಿಜಯನಗರದ ರಾಜರು ಅನೇಕ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದಾರೆ. ಆದ್ದರಿಂದಲೇ ಈ ದೇವಾಲಯದ ಪ್ರತಿಮೆಗಳು ಕೆಲವು ಚೋಳರ ಶೈಲಿಯಲ್ಲಿದ್ದರೆ ಮತ್ತೆ ಕೆಲವು ವಿಜಯನಗರದ ಶೈಲಿಯಲ್ಲಿದೆ. ಸುಮಾರು 4 ಎಕರೆಗಳಷ್ಟು ವಿಸ್ತೀರ್ಣದಲ್ಲಿರುವ ಈ ದೇವಾಲಯದ ಮುಂಭಾಗದಲ್ಲಿ 48 ಶಿಲಾಸ್ತಂಭಗಳಿಂದ ಕೂಡಿದ ದೊಡ್ಡದಾದ ಮಂಟಪವಿದೆ. ಈ ಸ್ತಂಭಗಳ ಜೊತೆಗೆ ದೇವಾಲಯದ ಹಿಂಭಾಗದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ತಮ್ಮ ವಾಹನಗಳ ಮೇಲೆ ಆಸೀನರಾಗಿರುವ ವಿಗ್ರಹಗಳನ್ನು ಕೂಡ ಕಾಣಬಹುದು. ಇಲ್ಲಿನ ಮತ್ತೊಂದು ವಿಶೇಷವೇನೆಂದರೆ ಬ್ರಹ್ಮದೇವನಿಗೂ ಕೂಡ ಇಲ್ಲಿ ಪೂಜೆಗಳು ನಡೀತಾವೆ. ಇಲ್ಲಿ ಪಾರ್ವತಿ ದೇವಿಯು ಕಾಮಾಕ್ಷಿ ದೇವಿಯಾಗಿ ನೆಲೆಸಿದ್ದಾಳೆ. ದೇವಿಯ ಎದುರಿನಲ್ಲಿ ಶಿಲೆಗಳಿಂದ ಕೆತ್ತಿರುವ ಬೀಜಾಕ್ಷರಯುಕ್ತ ಶ್ರೀಚಕ್ರವನ್ನು ಕೂಡ ಕಾಣಬಹುದು. ಗರ್ಭಗುಡಿಯಲ್ಲಿ ಅಪೂರ್ವವಾದ 63 ವಿಗ್ರಹಗಳಿವೆ. ಮುಖಮಂಟಪದ ಎದುರು ಗಂಭೀರವಾಗಿ ಕುಳಿತಿರುವ ನಂದಿಯು ಭಕ್ತರನ್ನ ಆಕರ್ಷಿಸುತ್ತೆ. ಈ ಗುಡಿಯ ಪ್ರಾಂಗಣದಲ್ಲಿ ಅನೇಕ ವೃಕ್ಷಗಳಿದ್ದು ಆಧ್ಯಾತ್ಮಿಕ ಭಾವದ ಜೊತೆ ಜೊತೆಗೆ ಪ್ರಕೃತಿಯ ಆಹ್ಲಾದಕರ ಭಾವನೆಯನ್ನ ಕೂಡ ಉಂಟು ಮಾಡುತ್ತೆ.
ವಿಜಯನಗರದ ಸಾಮ್ರಾಜ್ಯದ ಕೊನೆಯಲ್ಲಿ ಹಿರಿಯ ಕೆಂಪೇಗೌಡರ ಆಳ್ವಿಕೆಯಲ್ಲಿ ಪ್ರಮುಖ ಸೇರ್ಪಡೆಗಳು ಅಥವಾ ಮಾರ್ಪಾಡುಗಳನ್ನು ಮಾಡಲಾಯಿತು. ಕರ್ನಾಟಕದ ಕಲ್ಯಾಣಿಯ ಚಾಲುಕ್ಯರು ಸೋಮೇಶ್ವರ ದೇವಾಲಯವನ್ನು ನಿರ್ಮಿಸಿದ್ರಂತೆ. ಆ ಅವಧಿಯಲ್ಲಿ ನಾವು ಕೆಲವು ಮೊದಲಿಯಾರ್ಗಳು ನೆಲೆಸಿದ್ದರೆಂದು ತಮಿಳು ಶಾಸನಗಳಿಂದ ತಿಳಿದುಕೊಳ್ಳಬಹುದು. ಮೂಲತಃ ತಮಿಳು ಮಾತನಾಡುವ ಮೊದಲಿಯಾರ್ಗಳು ಇಂದಿಗೂ ಹಲಸೂರಿನ ಆಸುಪಾಸಿನಲ್ಲಿ ಕೆಲವು ಭಾಗಗಳಲ್ಲಿ ನೆಲೆಸಿದ್ದಾರೆ. 1887ರಲ್ಲಿ ಪ್ರಕಟವಾದ ಬೆಂಜಮಿನ್ ಲೂಯಿಸ್ ರೈಸ್ ಅವರ ದಾಖಲೆ ಸಹಿತವಾದ ಲೇಖನವಾದ ಗೆಜೆಟರ್ ಆಫ್ ಮೈಸೂರಿನಲ್ಲಿ ದೇವಾಲಯದ ಪ್ರತಿಷ್ಠಾಪನೆಯ ಹಿಂದಿನ ದಂತಕಥೆಯನ್ನು ವಿವರಿಸಿದ್ದಾರೆ. ಮೊದಲನೆಯ ಕೆಂಪೇಗೌಡ ಬೇಟೆಯಾಡುತ್ತಿದ್ದಾಗ ತಮ್ಮ ರಾಜಧಾನಿಯಾಗಿದ್ದ ಯಲಹಂಕದಿಂದ ಕೆಲ ದೂರ ಸವಾರಿ ಮಾಡಿದ್ದರಂತೆ. ಬಹುದೂರದ ನಡಿಗೆಯಿಂದ ಸುಸ್ತಾಗಿ ಮರದ ಕೆಳಗೆ ವಿಶ್ರಮಿಸಿಕೊಂಡು ನಿದ್ದೆಗೆ ಜಾರ್ತಾರೆ. ಆ ಸಮಯದಲ್ಲಿ ಅಲ್ಲಿಯೇ ನೆಲೆ ನಿಂತಿದ್ದ ಸ್ಥಳೀಯ ದೇವರಾದ ಸೋಮೇಶ್ವರನು ಅವರ ಕನಸಿನಲ್ಲಿ ಕಾಣಿಸಿಕೊಂಡ. ನಾನು ಭೂಗರ್ಭದಲ್ಲಿದ್ದೇನೆ, ನನ್ನನ್ನ ಹೊರಗೆ ತೆಗೆದು ಪ್ರತಿಷ್ಠಾಪಿಸು, ಹುದುಗಿರುವ ನಿಧಿಯನ್ನ ಬಳಸಿ ದೇವಾಲಯವನ್ನ ನಿರ್ಮಿಸಲು ಸೂಚಿಸಿದನಂತೆ. ಅಲ್ಲದೆ ನೀನು ನನ್ನನ್ನ ಪ್ರತಿಷ್ಠಾಪಿಸಿದ್ದೇ ಆದಲ್ಲಿ ನಿನ್ನ ಕುಲವನ್ನ ರಕ್ಷಿಸಿ ಅಜರಾಮರವನ್ನಾಗಿಸುತ್ತೇನೆಂದು ನುಡಿದಿದ್ದ ಸೋಮೇಶ್ವರನಾಥ. ನಂತರ ಹಿರಿ ಕೆಂಪೇಗೌಡರು ಆ ಕನಸಿನ ಅಣತಿಯಂತೆ ತಾನು ಮಲಗಿದ್ದ ಸ್ಥಳದಲ್ಲಿಯೇ ನೆಲವನ್ನು ಅಗಿಸ್ತಾರೆ. ಕೆಲವು ಅಡಿಗಳಲ್ಲಿ ದೊಡ್ಡದಾದ ಚಪ್ಪಡಿಯ ಕೆಳಗೆ ನವನಿಧಿಗಳ ಸಹಿತವಾಗಿ ಸ್ವಯಂಭೂ ಲಿಂಗವು ಲಭಿಸುತ್ತೆ. ಆ ಹಣದಲ್ಲಿಯೇ ದೇವಾಲಯವನ್ನ ವಿಧಿವತ್ತಾಗಿ ಪೂರ್ಣಗೊಳಿಸಿದರು ಎಂದು ಇತಿಹಾಸ ಪುಟಗಳಲ್ಲೂ ದಾಖಲಾಗಿದೆ. ಈ ದೇವಾಲಯದ ಮೂಲ ಮೂರ್ತಿ ಶ್ರೀ ಸೋಮೇಶ್ವರ ಸ್ವಾಮಿ. ಇದನ್ನ ಪೂಜೆ ಮಾಡುತ್ತಿದ್ದದ್ದು ಋಷಿವರ್ಯರು ಎಂದು ಹಿರಿಯರು ತಿಳಿಸ್ತಾರೆ. ಸೋಮೇಶ್ವರನಿಗೆ ಹರಕೆ ಹೊತ್ತು ಪೂಜೆ ಮಾಡುವುದರಿಂದ ಆ ಭಗವಂತನ ಅನುಗ್ರಹದಿಂದ ಸಕಲ ಕಷ್ಟ ಕಾರ್ಪಣ್ಯಗಳು, ಮಂಗಳ ಕಾರ್ಯಗಳು, ಇತರೆ ಫಲಗಳು ಲಭಿಸ್ತವೆ ಮತ್ತು ವಿವಾಹ ಹಾಗೂ ಸಂತಾನ ಪ್ರಾಪ್ತಿ ಲಭಿಸುತ್ತೆ ಎಂದು ನಂಬ್ತಾರೆ. ಅಪಮೃತ್ಯು ದೋಷ, ಜನ್ಮ ಮೃತ್ಯು ದೋಷ ನಿವಾರಣೆಗಾಗಿ ಹರಕೆ ಹೊತ್ತು ದೋಷ ಪರಿಹಾರ ಮಾಡಿಕೊಳ್ತಾರೆ. ಶ್ರೀ ಸ್ವಾಮಿಗೆ ಮಹಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಪೂಜೆಗಳೇ ಶ್ರೀ ಸ್ವಾಮಿಗೆ ವಿಶೇಷವಾಗಿರ್ತವೆ. ಸೋಮನಾಥೇಶ್ವರನಿಗೆ ಪ್ರತಿ ಸೋಮವಾರ ಮಹಾಭಿಷೇಕ, ಅಲಂಕಾರಗಳು, ಮಹಾಮಂಗಳಾರತಿ, ಪ್ರತಿ ಮಾಸ ಪ್ರದೋಷ, ಮಹಾಶಿವರಾತ್ರಿ, ಕಾರ್ತಿಕ ಮಾಸ ಪೂಜೆ, ಶಿವ ದೀಪೋತ್ಸವ, ಬ್ರಹ್ಮೋತ್ಸವ, ಪಲ್ಲಕ್ಕಿ ಉತ್ಸವ, ಇನ್ನೂ ಇತರೆ ವಿಶೇಷ ಪೂಜೆಗಳು ನಡೀತಾವೆ. ಇತರೆ ಹಬ್ಬಗಳಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಗುತ್ತೆ. ಇಂದಿಗೂ ಬೆಂಗಳೂರಿನ ಪುರಾತನ ಹಾಗೂ ಅತಿ ಶಕ್ತಿಯುತ ಸ್ಥಳಗಳ ಪೈಕಿ ಸೋಮೇಶ್ವರನ ಆಲಯವೂ ಒಂದು. ಸಾಧ್ಯವಾದರೆ ಈ ದೇವಾಲಯಕ್ಕೆ ತೆರಳಿ ಸೋಮೇಶ್ವರನ ದರ್ಶನ ಮಾಡಿ ಬನ್ನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.